ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಯವರಿಗೆ. kittur kannadathi ಚಾನಲನ್ನು ಮತ್ತೆ ಹೊಸದಾಗಿ ನಾ ಶುರು ಮಾಡಾಕತ್ತೀನಿ. ಕೆಲವಷ್ಟು ದಿನಗಳ ಹಿಂದೆ ಆ ಚಾನಲನ್ನು ಕ್ರಿಯೇಟ್ ಮಾಡಿದ್ದೆ, ಹಾಗೆ ಒಂದಿಷ್ಟು ವಿಡಿಯೋಗಳನ್ನು ಕೂಡ ಹಾಕಿದ್ನಿ. ಚೆನ್ನಾಗಿ ನೀವು ಎಲ್ಲ ರೆಸ್ಪಾನ್ಸ್ ಕೊಡಾಕತ್ತಿದ್ರಿ. ಕಾರಣಾಂತರಗಳಿಂದ ನಾನು ಅದನ್ನು ಮತ್ತೆ ಸ್ಟಾಪ್ ಮಾಡಿದೆ. ನನಗೆ ಮುಂದೆ ಅದನ್ನು ಒರೆಸ್ಕೊಂಡು ಹೋಗಲಿಕ್ಕೆ ಆಗಲಿಲ್ಲ. ಆದ್ರೆ ಅದರೊಳಗೆ ಇದ್ದಂಥ ಕೆಲವೇ ಕೆಲವು ಸಬ್ಸ್ಕ್ ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ಸೊ ಅವರು ನನಗೆ ಮೆಸೇಜ್ ಮುಖಾಂತರ ಹಾಗೆ ನನಗೆ ಕಾಲ್ ಮಾಡಿ ಕೇಳಾಕತ್ತಿದ್ರು, ಯಾಕೆ ನೀವು ಚಾನಲನ್ನು ಮುಂದುವರಿಸಲಿಲ್ಲ, ಯಾಕೆ ನೀವು ವಿಡಿಯೋಗಳನ್ನು ಹಾಕ್ತಾ ಇಲ್ಲ ಅಂತೇಳಿ ಅನ್ಕಾಸ. ನನಗೊಂದು ಸ್ವಲ್ಪ ಬೇರೆ ಕೆಲಸ ಇದ್ದಿದ್ದರಿಂದ ಸ್ವಲ್ಪ ಬ್ಯುಸಿ ಇದ್ದಿದ್ನಿ, ಅದಕ್ಕಾಗಿ ನಾನು ವಿಡಿಯೋ ಮಾಡೋಕೆ ಹಾಕಕ್ಕೆ ಆಗಲಿಲ್ಲ. ದ ದಯವಿಟ್ಟು ನಾನು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ. ಹಾಗೆ ನಿಮ್ಮ ಎಲ್ಲ ಒಂದು ಕ್ವಶನ್ಗಳ ಮುಖಾಂತರ ನಾ ಮತ್ತೆ ಮೋಟಿವೇಟ್ ಆಗೇನಿ. ಸೊ ಮತ್ತು ಯಾಕೆ ನಾನು ನನ್ನನ್ನು ಯೂಟ್ಯೂಬ್ಗೆ ನಾ ತೊಡಗಿಸ್ಕೋಬಾರ್ದು, ಸೊ ನನ್ನ ಒಂದು ದಿನಚರಿ ಲೈಫ್ ಸ್ಟೈಲನ್ನು ನಾ ಯಾಕೆ ಹೆಂಗೈತಿ ಅನ್ನುವಂತಹದ್ದನ್ನು ತೋರಿಸಿಕೊಡಬಾರ್ದು ಅನ್ನುವಂಥದ್ದು, ಹಾಗೆ ನನ್ನಲ್ಲಿರುವಂತಹ ಒಂದು ಕಲೆಯನ್ನು ನಾನು ನಾಲ್ಕು ಜನರಿಗೆ ಅದನ್ನು ಶೇರ್ ಮಾಡಿಕೊಂಡ್ರೆ ನನಗೂ ಕೂಡ ಖುಷಿ ಆಕೈತಿ ಅನ್ನುವಂತಹ ಒಂದು ಉದ್ದೇಶದಿಂದ ಇವತ್ತು ಮತ್ತೆ ನಾನು ಕಮ್ ಬ್ಯಾಕ್ ಆಗಿದ್ದೇನೆ. ಸೊ ಈ ಹಿಂದೆ ಹೆಂಗೆ ನೀವು ನನಗೆ ಸಪೋರ್ಟ್ ಕೊಟ್ರಲ್ಲ, ಹಂಗೆ ಇನ್ನು ಮುಂದೆ ಕೂಡ ಕೊಡ್ತೀರಿ ಅನ್ನುವಂತಹ ಒಂದು ವಿಶ್ವಾಸದ ಮೇಲೆ kittur kannadathi ಅನ್ನುವಂತಹ ಒಂದು ಚಾನಲನ್ನು ಮುಂದುವರ್ಸ್ಕೊತ ಹೋಗ್ತಾ ಮತ್ತೆ ಇವತ್ತಿಂದ ಅದರೊಳಗೆ ನನ್ನನ್ನು ನಾನು ತೊಡಗಿಸ್ಕೊಂಡು ನನ್ನ ಕಡೆಯಿಂದ ಎಷ್ಟಾಗ್ತತಿ ಅಷ್ಟನ್ನು ದಿ ಬೆಸ್ಟನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ಅದಕ್ಕಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಸಪೋರ್ಟ್ ನನಗೆ ಬೇಕು ಅಂತ ಹೇಳ್ತಾ, ಇವತ್ತು ಒಂದು ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡ್ತಾ ಇದ್ನಿ. ಸೊ ಅದು ನನಗೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನನ್ನಂತೆಗೆ ಅಷ್ಟು ಅದು ನಾಲೆಜ್ ಬೇಡ. ಸೊ ನನ್ನಿಂದ ಕೆಲವೊಂದಿಷ್ಟು ಜನರಿಗೆ ಅದು ಉಪಯೋಗ ಆಗಲಿ ಅಂತ ಹೇಳಂದ ಆ ಒಂದು ಹೇರ್ ಆಯಿಲ್. ಸೊ ಪರ್ಸ್ನಲ್ ಆಗಿ ಈ ದಿನ ಒಂದು ಸಿಚುವೇಶನ್ದೊಳಗೆ ಎಲ್ಲರಿಗೂ ಕೂಡ ಹೇರ್ ಫಾಲ್ ಅನ್ನುವಂತಹದ್ದು ಸರ್ವೇ ಸಾಮಾನ್ಯ ಆಗೈತಿ. ಅದಕ್ಕಾಗಿ ಹೋಮ್ ರೆಮಿಡಿ ಮನೆಯೊಳಗಿರುವಂತಹದ್ದನ್ನು ಯೂಸ್ ಮಾಡ್ಕೊಂಡು ನಾವೊಂದು ಹೋಮ್ ರೆಮಿಡಿಯನ್ನು ಇವತ್ತು ನಿಮಗೆ ಸ್ಪೆಷಲ್ ಆಗಿ ಕೂದಲು ಉದುರುವುದನ್ನು ತಡೆಗಟ್ಟಲಿಕ್ಕೆ ಹೋಮ್ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಸೊ ಆ ಕ್ಲಿಪ್ಪಿಂಗನ್ನು ನಿಮಗೆ ಆ್ಯಡ್ ಮಾಡಿರ್ತೇನೆ, ಅದನ್ನು ನೋಡಿ. ಹಾಗೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸಪೋರ್ಟನ್ನು ಮಾಡ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಸೆಕ್ಷನ್ದೊಳಗೆ ಬರೆದು ತಿಳಿಸ್ರಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಶೇರ್ ಮಾಡಿರಿ. ಮತ್ತು ಇನ್ನು ಮುಂದೆ ಯಾವ ರೀತಿ ನಾವು ಮಾಡಬಹುದು ವಿಡಿಯೋಗಳನ್ನ ಅನ್ನುವಂತಹದನ್ನು ಕೂಡ ಕಮೆಂಟ್ ಸೆಕ್ಷನ್ದೊಳಗೆ ನೀವು ತಿಳಿಸಿದ್ರೆ ಸೊ ಅದನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಮತ್ತು ನನ್ನ ಒಂದು ಚಾನಲ್ಗೆ ಮರು ಹುಟ್ಟನ್ನು ಕೊಟ್ಟು ನೀವೆಲ್ಲರೂ ಕೂಡ ಸ್ವಾಗತ ಮಾಡ್ಕೋತೀರಿ ಅನ್ನುವಂತಹದ್ದನ್ನು ಬಯಸ್ತಾ, ಸೊ ಮತ್ತೊಮ್ಮೆ welcome back ಅಂತ ಹೇಳ್ತಾ, kittur kannadathi ಈ ನಿಮ್ಮ ಕಿತ್ತೂರು ಕನ್ನಡತಿಯನ್ನು ಬೆಳೆಸಿ ಹರಸಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಒಂದು ಧನ್ಯವಾದಗಳನ್ನ ಹೇಳ್ತಾ ಈ ನನ್ನ ಒಂದು ಚಾನಲನ್ನು ನಾನು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. So thank you, thank you so much.
Home remedy ಆಯಿಲನ್ನು ತಯಾರಿಸಲಿಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕಾಗ್ತವೆ ಅಂತಂದು ನೋಡ್ಕೊಂಡು ಬರೋಣ. ಮೊದಲಿಗಿಲ್ಲೇ ತೆಂಗಿನ ಎಣ್ಣೆ, ಸೊ ಕರಿ ಎಳ್ಳು, ಕಲೋಂಜಿ ಬೀಜ, ಸೊ ನಂತರದೊಳಗೆ ಮೆಂತ್ಯ ಕಾಳು ಬೇಕಾಗ್ತೈತಿ. ಹಾಗೆ ಸ್ವಲ್ಪ ರೋಸ್ಮೇರಿ ಎಲೆಗಳು, ರೋಸ್ಮೇರಿ ಎಲೆಗಳ ಸೊ ಬೇಕಾ ಇದಕ್ಕೆ. ಇದನ್ನು ಬಿಟ್ಟು ಕೂಡ ನೀವು ಎಣ್ಣೆಯನ್ನು ತಯಾರಿಸ್ಬೋದು, ಅದನ್ನು ನೆಕ್ಸ್ಟ್ ಟೈಮ್ದಲ್ಲಿ ತೋರಿಸ್ತೀನಿ. ಸೊ ಕೇವಲ ಈ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ನಿಂದ ನಾವು ಯಾವ ರೀತಿ ಹೇರ್ ಆಯಿಲನ್ನು ತಯಾರಿಸ್ಬೋದಂತ ನೋಡೋಣ. ಸೊ ಮೊದಲಿಗಿಲ್ಲೇ ನಾವು ಒಲೆ ಮೇಲೆ ಒಲೆಯನ್ನು ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆಯನ್ನು ಇಡ್ತೀನಿ. ಸ್ವಲ್ಪ ಅದು ಬಿಸಿ ಆಗಬೇಕು. ಬಿಸಿ ಆದ ನಂತರದೊಳಗೆ ಸ್ವಲ್ಪ ಅದು ಹೀಟ್ ಆಯ್ತಂತಂದ್ರೆ ಎಣ್ಣೆ ಬೇಗ ಕಾಯ್ತೈತಿ. ಸೊ ಅದಕ್ಕಾಗಿ ನಾ ಇದಕ್ಕೆ ಹೀಟ್ ಆದ ನಂತರದೊಳಗೆ ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ತೀನಿ. ಸೊ ತೆಂಗಿನ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆಗಿ ಸೊ ಅದರೊಳಗೆ ಏನೀಗ ತೋರಿಸಿದ್ನಲ್ಲ ಈ ಇಂಗ್ರೀಡಿಯೆಂಟ್ಸನ್ನು ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾ ಹೋಗಬೇಕು. ಸೊ ನೋಡ್ರಿಲ್ಲೇ ಚೆನ್ನಾಗಿ ಅದು ಪಾತ್ರೆ ಕಾದೈತಿ. ಅದ ನಂತರದೊಳಗೆ ನಾವು ಎಣ್ಣೆಯನ್ನು ಹಾಕಿದ ಕೂಡಲೇ ಸೊ ಅದು ಕೂಡ ಏನಾಗೈತಿ, ಚೆನ್ನಾಗಿ ಬಿಸಿ ಆಗೈತಿ. ಈ ಬಿಸಿ ಆದ ನಂತರದೊಳಗೆ ಸ್ವಲ್ಪ ಕೈ ಹಿಡಿದು ನಾವು ನೋಡಿದ್ರೆ ಹೀಟ್ ನಮ್ಗೆ ಎಣ್ಣೆ ಕಾದದ್ದು ಗೊತ್ತಾಕೈತಿ. ಸೊ ಈ ಟೈಮ್ದೊಳಗೆ ನಾವು ಎರಡು ಸ್ಪೂನ್ ಮೆಂತ್ಯ ಕಾಳನ್ನು ಎಣ್ಣೆಯೊಳಗೆ ಹಾಕಬೇಕು. ಸೊ ಮೆಂತ್ಯ ಕಾಳು ಚೆನ್ನಾಗಿ ಏನಾಗಬೇಕು, ರೋಸ್ಟ್ ಆಗಬೇಕು. ಅವು ಕಂದು ಬಣ್ಣಕ್ಕೆ ತಿರುಗು ಮಟನೂ ಕೂಡ ಚ ಎಣ್ಣೆಯೊಳಗೆ ನಾವು ಏನು ಮಾಡ್ಬೇಕು, ಅದನ್ನು ಕುದಿಸ್ಬೇಕು. ಸೊ ಅಂದಾಗ ಮೆಂತೆ ತನ್ನ ಸತ್ವವನ್ನು ಎಣ್ಣೆಯೊಳಗೆ ಬಿಡ್ತೈತಿ. ಸೊ ಮೆಂತೆ ಕೂಡ ಒಂದು ಹೇರಿಗೆ, ಕೂದಲಿಗೆ ರಿಲೇಟೆಡ್ ಆಗಿರುವಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ಸೊ ಅದು ಕೂಡ ಏನಾಕೈತಿ, ನಮ್ಮ ಹೇರ್ ಫಾಲನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಹಳ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತೈತಿ ಮೆಂತೆ. ಸೊ ನೋಡ್ರಿ ಇಲ್ಲೇ ಚೆನ್ನಾಗಿ ಅವನ್ನ ಎಣ್ಣೆಯೊಳಗೆ ಹಾಕಿದ ನಂತರದೊಳಗೆ ಕಲರ್ ಚೇಂಜ್ ಆಗಬೇಕು. ಇಷ್ಟರ ಮಟ್ಟಿಗೆ ಅದನ್ನು ನಾವು ಏನು ಮಾಡಬೇಕು, ಬಿಸಿ ಮಾಡಬೇಕು. ನಂತರದೊಳಗೆ ಸೊ ಕರಿ ಎಳ್ಳು, ಕಲೋಂಜಿ ಬೀಜ ಅಂತಾರೆ. ಸೊ ಕರಿ ಎಳ್ಳು ಇದ್ರಾಗೂ ಕೂಡ ಎಣ್ಣೆ ಅಂಶ ಇರ್ತೈತಿ. ಸೊ ಇದು ಪೇನ್ ಅಂತಂದ್ರೆ ಬಾಡಿ ಪೇನ್ ಅದು ಇದ್ರೆ ಈ ಎಣ್ಣೆಯನ್ನು ತೆಗೆದ್ಬಿಟ್ಟು ನಾವು ಮಸಾಜ್ ಮಾಡಲಿಕ್ಕೆ ಉಪಯೋಗಿಸ್ತೇವೆ. ಸೊ ಇದು ಒಂದು ಎಣ್ಣೆಯುಕ್ತ ಕಾಳಾಗಿರೋದ್ರಿಂದ ಇದು ಕೂಡ ಏನಾಕತಿ, ನಮ್ಮ ಹೇರ್ ಗ್ರೋತಿಗೆ ಬಹಳ ಪ್ರಮುಖವಾದ ಪಾತ್ರ ಅಂತ ವಹಿಸ್ತೈತಿ. ಸೊ ಇದನ್ನು ಕೂಡ ನಾವು ಚೆನ್ನಾಗಿ ಏನು ಮಾಡಬೇಕು, ಎಣ್ಣೆಯೊಳಗೆ ಕುದಿಸ್ಬೇಕು. ಸೊ ನಂತರದೊಳಗೆ ರೋಸ್ಮೇರಿ ಎಲೆಗಳು, ಸ್ವಲ್ಪ ಒಣಗಿದಂತಹ ಎಲೆಗಳು, ಸ್ವಲ್ಪ ಹಸಿರು ಕಲರ್ ಐತಿಲ್ಲೇ ರೋಸ್ಮೆರಿ ಎಲೆ. ಸೊ ಇದನ್ನು ಎಣ್ಣೆಯೊಳಗೆ ಹಾಕಿದ ನಂತರದೊಳಗೆ ಪೂರ ಏನಾಗ್ತೈತಿ, ಅದು ಒಣ ಅದ ಅಂತಂದ್ರೆ ತನ್ನ ಕಲರನ್ನು ಬಿಟ್ಟು ಸೊ ಫುಲ್ ಡ್ರೈ ಆಗಿ ಅದೇನಾಕತಿ, ಮಾರ್ಪಾಡಾಕತಿ. ಸೊ ಆ ಒಂದು ಕಲರ್ ಚೇಂಜ್ ಆಗೋ ತನಕನೂ ಕೂಡ ನಾವೇನು ಮಾಡಬೇಕು, ಈ ಮೂರು ಅಂತ ಮೆಂತೆಕಾಳು, ಆಮೇಲೆ ಕರಿ ಎಳ್ಳು, ಸೊ ಪ್ಲಸ್ ರೋಸ್ಮೇರಿ ಎಲೆ, ಈ ಮೂರನ್ನು ಕೂಡ ಚೆನ್ನಾಗಿ ಎಣ್ಣೆಯೊಳಗೆ ಕುದಿಸ್ಬೇಕು. ಸೊ ಕುದಿಸಿದ ನಂತರದೊಳಗೆ ನಾವೇನು ಒಂದು ಬೌಲ್ ಎಣ್ಣೆಯನ್ನು ತೊಗೊಂಡಿದ್ವಿ, ಆ ಎಣ್ಣೆಯ ಪ್ರಮಾಣ ಕುದ್ದು ಕುದ್ದು ಸ್ವಲ್ಪ ಕಡಿಮೆ ಆಗ್ತೈತಿ. ಸೊ ನೋಡ್ರಿಲೆ, ಅಷ್ಟು ಕೂಡ ಚೆನ್ನಾಗಿ ಏನಾಗಿದಾವ, ಕುದ್ದಿದಾವ, ಎಣ್ಣೆಯೊಳಗೆ ತಮ್ಮ ಸತ್ವವನ್ನು ಬಿಟ್ಟಾವ. ಸೊ ನಂತರದೊಳಗೆ ಇದು ಚೆನ್ನಾಗಿ ಆರಿದ ನಂತರದೊಳಗೆ ನಾನು ನಿಮ್ಗೆ ತೋರ್ಸಾಕತ್ತೀನಿ, ಎಣ್ಣೆಯ ಕಲರ್ ಏನಾಗೈತಿ, ಚೇಂಜ್ ಆಗೈತಿ. ಸೊ ಇದನ್ನು ನಾನು ಒಂದು ಬೌಲ್ಗೆ ಜರಡಿಯ ಮುಖಾಂತರ ಏನು ಮಾಡತ್ತೀನಿ, ಸೋಸ್ಕೊಳ್ಳಾಕತ್ತೀನಿ. ಅದನ್ನು ಜರಡಿ ಮುಖಾಂತರ ಸೋಸ್ಕೊಂಡ ನಂತರದೊಳಗೆ ನಾವು ಸ್ಟೋರ್ ಅದನ್ನು ಒಂದು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೊಂಡು, ಸೊ ನೋಡ್ರಿಲ್ಲೇ ಕೈಗೆ ನಾ ಹಚ್ಕೊಂಡು ನಿಮಗೆ ತೋರ್ಸಾಕತ್ತೀನಿ, ಗ್ರೀಸಿ ಗ್ರೀಸಿ ಅನ್ಸಂಗಿಲ್ಲ. ಸೊ ಹಚ್ಕೊಂಡಾಗ ಎಣ್ಣೆ ಕೂದಲಿಗೆ ಒಂದು ಆಯ್ಲಿ ಆಯ್ಲಿ ಅನ್ಸಂಗಿಲ್ಲ. ಸೊ ಆ ರೀತಿ ನಾನ್ ಸ್ಟಿಕ್ಕಿ ಇರ್ತೈತಿ. ಈ ರೀತಿಯಾದಂತಹ ಒಂದು ಕಾಜಿನ ಅನ್ ಅಥವಾ ಸೊ ಪ್ಲಾಸ್ಟಿಕ್ ಬಾಟಲ್ದೊಳಗೆ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಂತಂದ್ರೆ ಒಂದು ಫಿಫ್ಟೀನ್ ಡೇಸ್ ಮಟನೂ ಕೂಡ ಏನಾಕೈತಿ, ಎಣ್ಣೆ ಚೆನ್ನಾಗಿ ಬಾಳಿಕೆ ಬರ್ತೈತಿ. ಸೊ ಇನ್ನು ನಂತರದೊಳಗೆ ಇದನ್ನು ಹೆಂಗೆ ನಾವು ಹೇರಿಗೆ ಅಪ್ಲೈ ಮಾಡೋದು ಅಂತೇಳಂದ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ.
ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಮನೆಯೊಳಗಿರುವಂತಹ ವಸ್ತು ಅಂತಂದ್ರೆ ಮೆಂತೆ ಆಗಿರ್ಬೋದು, ಕರಿ ಎಳ್ಳನ್ನು, ಹಾಗೆ ನಾವು ಹೊರಗಡೆಯಿಂದ ತರಿಸಿದ್ದಂತಂದ್ರೆ ರೋಸ್ಮೇರಿ ಒಂದು, ಹಾಗೆ ಕೊಬ್ಬರಿ ಎಣ್ಣೆ, ಇವಿಷ್ಟನ್ನು ಕೂಡ ಸಿಂಪಲ್ಲಾಗಿ ನಾವು ಈ ಅಷ್ಟನ್ನು ಯೂಸ್ ಮಾಡ್ಕೊಂಡು ಒಂದು ಹೇರ್ ಆಯಿಲನ್ನು ನಾವು ತಯಾರಿಸಿಕೊಂಡ್ರೆ ನಮ್ಮ ಕೂದಲು ಉದುರುವಂತಹ ಒಂದು ಸಮಸ್ಯೆ ಕೂಡ ಕಡಿಮೆ ಆಕತಿ. ನಾನು ನೋಡ್ರಿ ಇಲ್ಲೇ ಈ ರೀತಿ ಒಂದು ಬಾಟಲ್ದೊಳಗೆ ನಿಮ್ಗೆ ಫಿಲ್ ಮಾಡೋದು ತೋರಿಸಿದ್ದೆ. ಇದನ್ನು ನಾನು ನನ್ನ ಒಂದು ಹೇರ್ಸಿಗೆ ಯಾವ ರೀತಿ ನಾ ಹಚ್ತೀನಿ ಅನ್ನುವಂಥದ್ದನ್ನು ಕೂಡ ತೋರಿಸ್ತೀನಿ. ಸೊ ನೋಡ್ರಿ ಇಲ್ಲೇ, ಮತ್ತು ಕೂದಲು ಕೂಡ ಉದುರೋದು ಕಡಿಮೆ ಆಕತಿ, ಹಾಗೆ ಸ್ವಲ್ಪ ದಟ್ಟವಾಗಿ ಬೆಳ ಬೆಳವಣಿಗೆ ಹಂತದೊಳಗೆ ಏನಾಕತಿ, ಬೆಳೀಲಿಕ್ಕೆ ಕೂಡ ಹೆಲ್ಪ್ ಆಕತಿ. ಸೊ ಈ ರೀತಿ ಕೈಗೆ ಎಣ್ಣೆಯನ್ನು ತಗೊಂಡು ಮಸಾಜ್ ಮಾಡ್ತಾ ಬಂದ್ರೆ ಸೊ ಓವರಾಲ್ ನಮ್ಮ ಹೇರ್ಸ್ ಬುಡಕ್ಕೆ ನಾವೆಲ್ಲ ಏನು ಮಾಡಬೇಕು, ರೂಟ್ಸಿಗೆ ಮಸಾಜನ್ನು ಮಾಡಬೇಕು. ಸೊ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಮಸಾಜನ್ನು ಮಾಡಿ ನೀವು ಒಂದು ಟೂ ಅವರ್ಸ್ ಬಿಟ್ಟು ವಾಶ್ ಮಾಡಿದರೂ ಕೂಡ ನಡೀತೈತಿ. ಹಾಗೆ ನೈಟನ್ನು ಹಚ್ಕೊಂಡ ಮತ್ತು morning, so next day morning ನೀವು ಹೇರ್ ವಾಶನ್ನು ಮಾಡಿದರೂ ಕೂಡ ನಡೀತೈತಿ. ಸೊ ವಾರದೊಳಗೆ ಒಂದು ಎರಡರಿಂದ ಮೂರು ಸಲ ಹಚ್ಕೊಂಡ್ರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ.
ನಮಗೆ ಎಷ್ಟು ಬೇಕಾಕತಿ ಅಷ್ಟು ಸ್ವಲ್ಪ ತಯಾರಿಸಿ ಇಟ್ಕೊಳ್ಳೋದ್ರಿಂದ ಎಣ್ಣೆನೂ ಕೂಡ ಏನಾಗೋದಿಲ್ಲ, ಬೇಗ ಹಾಳಾಗೋದಿಲ್ಲ. ಆಮೇಲೆ ಅದನ್ನು ನಾವು ಇಟ್ಟು ಅಂತಂದ್ರೆ ಏನಾಕತಿ, ಒಂಥರ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಕತಿ, ಆಮೇಲೆ ಯೂಸ್ ಮಾಡಲಿಕ್ಕೆ ಸೊ ಆಗೋದಿಲ್ಲ. ನೋಡ್ರಿ, ಈ ರೀತಿ ಒಳಗೆ ಎಲ್ಲ ನಾವು ಕೂದಲಿನ ಬುಡದ ಮಟನೂ ಕೂಡ ಚೆನ್ನಾಗಿ ಎಣ್ಣೆ ಹಚ್ಚೋದ್ರಿಂದ ಕೂದಲ ಬೆಳವಣಿಗೆ ಕೂಡ ಏನಾಕತಿ, ಚೆನ್ನಾಗಿ ಆಕತಿ. ಹಾಗೆ ನಮ್ಮ ಒಂದು ಹೇರ್ ಫಾಲ್ ಆಗುವಂತಹದ್ದು ಕೂಡ ಏನಾಕತಿ, ಕಡಿಮೆ ಆಕೈತಿ. ನಾವು ನ್ಯಾಚುರಲ್ ಆಗಿ ಕೇವಲ ಎಣ್ಣೆ ಬಳಸೋದ್ರಿಂದ ಅಷ್ಟೇ ಅಲ್ಲ, ನಾವು ಏನು ಆಹಾರವನ್ನು ತಗೋತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಕತಿ. ಜಾಸ್ತಿ ಆಯಿಲಿ ಪದಾರ್ಥಗಳನ್ನ ತಿನ್ನೋದ್ರಿಂದ ಕೂಡ, ಹಾಗೆ ಜಂಕ್ ಫುಡ್ ತಿನ್ನೋದ್ರಿಂದ ಕೂಡ, ಕೆಲವೊಂದಿಷ್ಟು ಹಾರ್ಮೋನ್ ಇನ್ಬ್ಯಾಲೆನ್ಸ್ನಿಂದ ಕೂಡ ಏನಾಕತಿ, ನಮ್ಮ ಬಾಡಿ ಒಳಗೆ ಚೇಂಜಸ್ ಆಗಿ ಹೇರ್ ಫಾಲ್ ಅನ್ನುವಂತಹದ್ದು ಕೂಡ ಸ್ಟಾರ್ಟ್ ಆಕತಿ. ಹಾಗೆ ನಿದ್ದೆಯನ್ನು ಚೆನ್ನಾಗಿ ಮಾಡದೇ ಇದ್ದರೂ ಕೂಡ, ಆಮೇಲೆ ಸ್ಟ್ರೆಸ್ ಇತ್ತಂದ್ರೆ, ಸೊ ಇವೆಲ್ಲ ಕಾರಣ ಆಕತಿ. ಅವೆಲ್ಲವನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡಿ, ಹಾಗೆ ಈ ರೀತಿ ನಾವು ಮಾಡೋದ್ರಿಂದ ಕೂಡ ಏನಾಕತಿ, ಎಣ್ಣೆಯನ್ನು ತಯಾರು ಮಾಡಿ ಹಚ್ಕೊಳ್ಳೋದ್ರಿಂದ ಕೂಡ ಏನಾಕತಿ, ಸೊ ಒಂದು ಹೆಲ್ಪ್ ಬೆನಿಫಿಟನ್ನು ಕೂಡ ಸಿಗ್ತತಿ ಅಂತ ಹೇಳ್ತಾ, ನಾಳೆ ಮತ್ತೊಂದು ಹೋಮ್ ರೆಮಿಡಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನನ್ನ ಚಾನಲನ್ನು ಚ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ ಮಾಡಿಕೊಂಡು ನೋಡಿ. ಮತ್ತು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಅದನ್ನು ಶೇರ್ ಮಾಡಿ ಅಂತ ಹೇಳ್ತಾ, so thanks thanks for watching.